ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ? ನಾನು ಆರಾಮಿದ್ದೀನಿ, ನೀವು ಆರಾಮಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. hagalakayi palya ಕಹಿ ಇಲ್ಲದೇ ಯಾವ ರೀತಿಯಾಗಿ ಮಾಡಬೇಕು, ತಿನ್ನೋದಕ್ಕೆ ಭಾಳ ಇಷ್ಟ ಕೂಡ ಆಗುತ್ತೆ. ಒಮ್ಮೆ ಟ್ರೈ ಮಾಡಿ ಸ್ನೇಹಿತರೆ. ಈ ರೀತಿ ಮಾಡ್ಕೊಂಡು ತಿನ್ನೋದ್ರಿಂದ ಆರೋಗ್ಯಕ್ಕೆ ಕೂಡ ಭಾಳ ಚೆನ್ನಾಗಿರುತ್ತೆ. ಹೆಲ್ತ್ ಬೆನಿಫಿಟ್ಸ್ ಕೂಡ ಭಾಳಷ್ಟು ಇದ್ದಾವೆ ಈ ಹಾಗಲಕಾಯಿ ಪಲ್ಯನಲ್ಲಿ. ರೊಟ್ಟಿಗೆ, ರೈಸ್ಗೆ ಎಲ್ಲದಕ್ಕೂ ಸೂಪರಾಗಿರುತ್ತೆ. ಈ ರೀತಿ ಟ್ರೈ ಮಾಡಿ ಸ್ನೇಹಿತರೆ. ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ಹಾಗಲಕಾಯಿ ಪಲ್ಯನ ಕಹಿ ಇಲ್ಲದೇ ಯಾವ ರೀತಿ ಮಾಡಬೇಕು ಅನ್ನೋದನ್ನು ನೋಡೋಣ ಬನ್ನಿ. ಮೊದಲಿಗೆ ಕಟ್ ಮಾಡಿರ್ತಕ್ಕಂಥ ಹಾಗಲಕಾಯಿಗಳನ್ನು ಹಾಕೋಣ. 2 ನಿಮಿಷ ಮುಚ್ಚಳ ಮುಚ್ಚಿ ಕುದಿಸ್ಬೇಕು ಸ್ನೇಹಿತರೆ.
ಫ್ರೈ ಆಗಬೇಕು, ಹಾಗಾಗಿ ಎಣ್ಣೆನ ಹಾಕ್ತಾಯಿದ್ದೀನಿ. ನೋಡಿ, ಚೆನ್ನಾಗಿ ಫ್ರೈ ಆಗಬೇಕು. ನೋಡಿ, ಚೆನ್ನಾಗಿ ಫ್ರೈ ಆಗ್ತಾ ಇದ್ದಾವೆ. ಈರುಳ್ಳಿ, ಟೊಮೊಟೊ ಹಣ್ಣು ಕೊಯ್ದಿಟ್ಕೊಂಡಿದ್ದೀವಿ. ಇವಾಗ ಮಸಾಲೆಗೆ ಅಲ್ಲ, ಕೊತ್ತಂಬರಿ ಕಟ್ ಮಾಡಿದ್ದೀನಿ, ಬೆಳ್ಳುಳ್ಳಿ ಹಾಕಿದ್ದೀನಿ. ಅಲ್ಲ, ಕೊತ್ತಂಬರಿ ಈ ಮೂರನ್ನು ಮಿಕ್ಸಿಗೆ ಹಾಕ್ಕೊಂಬರ್ತೀನಿ. ಅಷ್ಟೊತ್ತಿಗೆ ಇಲ್ಲಿ ಫ್ರೈ ಆಗಿದ್ದಾವೆ ಚೆನ್ನಾಗಿ ಹಾಗಲಕಾಯಿ. ಸ್ವಲ್ಪ ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಿ ಹುರಿಯೋದ್ರಿಂದ ಸ್ವಲ್ಪ ವಿಷ ಕೂಡ ಕಮ್ಮಿ ಆಗುತ್ತೆ. ಒಂದು ಅರ್ಧ ಹೋಳಷ್ಟು ಕೊಬ್ಬರಿ, ಒಣ ಕೊಬ್ಬರಿ. ಚೆನ್ನಾಗಿ ಫ್ರೈ ಆಗಿದ್ದಾವೆ. ಬೆಂದಿದಾಗ ಕೂಡ ಫ್ರೈನೂ ಆಗಿದ್ದಾವೆ. ಬೆಂದಿದಾಗ ನೋಡಿರಿ, ಕಲರ್ ಚೇಂಜ್ ಆಗಿದ್ದಾವೆ. ಈಗ ಒಂದು ಪ್ಲೇಟಲ್ಲಿ ತಕ್ಕೊಳ್ಳೋಣ. ಇದರಲ್ಲೇ ಎಣ್ಣೆ ಹಾಕಿ ಎಣ್ಣೆ ಹಾಕ್ತಾಯಿದ್ದೀನಿ, 2 ಚೌಟು. ಸಾಸಿವೆ ಜೀರಿಗೆ ಹಾಕ್ತಾಯಿದ್ದೀನಿ, ಈರುಳ್ಳಿ, ಈಗ ಟೊಮೆಟೊ ಹಣ್ಣು ಹಾಕ್ತಾಯಿದ್ದೀನಿ. ನೋಡಿ, ಚೆನ್ನಾಗಿ ಟೊಮೆಟೊ ಹಣ್ಣು ಮೆತ್ತಗಾಗಿದ್ದಾವೆ. ಖಾರದ ಪುಡಿ, ಕಾಲು ಚಮಚದ ಅರಿಶಿನ ಪುಡಿ,
ರುಬ್ಕೊಂಡಿರ್ತಕ್ಕಂಥ ಮಸಾಲೆಯನ್ನು ಹಾಕ್ತಾಯಿದ್ದೀನಿ.
ನೋಡಿ ಇದೆಲ್ಲ ಚೆನ್ನಾಗಿ ಕುದಿಬೇಕು. ಈ ಮಸಾಲೆ ಎಲ್ಲ ಚೆನ್ನಾಗಿ ಕುದಿಬೇಕು. ಈ ಮಸಾಲೆ ಎಲ್ಲ ಚೆನ್ನಾಗಿ ಕುದಿಯೋದ್ರಿಂದ ಸ್ಮೆಲ್ ಕೂಡ ಬರಬೇಕು ಅಂತ, ಆಗ ಎಲ್ಲ ಮಸಾಲೆ ಎಲ್ಲ ಕುದ್ದಿದೆ ಅಂತ ಅರ್ಥ. ಮಸಾಲೆ ಎಲ್ಲ ಚೆನ್ನಾಗಿ ಕುದ್ದಿದೆ, ಗಮ್ ಅಂತ ಸ್ಮೆಲ್ ಬರ್ತಾ ಇದೆ. ಈಗ ಹಾಗಲಕಾಯನ್ನು ಹಾಕ್ಕೊಳ್ಳೋಣ. ಈಗ ಹಾಗಲಕಾಯನ್ನು ಹಾಕ್ಕೊಂಡು ಒಂದೆರಡು ನಿಮಿಷ ಈ ಮಸಾಲೆನಲ್ಲೇ ಕುದಿಯೋದಿಕ್ಕೆ ಬಿಡೋಣ. ಸಣ್ಣ ಉರಿನಲ್ಲಿ ಒಂದೆರಡು ನಿಮಿಷ ಕುದಿಯೋದಕ್ಕೆ ಬಿಡಬೇಕು. ನೋಡಿ, 2 ನಿಮಿಷ ಕುದ್ದಿದೆ. ಈಗ ರುಬ್ಬಿರ್ತಕ್ಕಂಥ ಮಸಾಲೆದು ನೀರಿದಾವಲ್ಲ, ನೀರು ಹಾಕ್ಕೊಳ್ಳೋಣ. ಮಿಕ್ಸಿ ಜಾರ್ ನೀರು. ನೋಡಿ, ಇವಾಗ ನೀರಿನಲ್ಲಿ ಚೆನ್ನಾಗಿ ಕುದಿಬೇಕು. ಈ ಹಾಗಲಕಾಯಿ ಮಸಾಲೆನಲ್ಲಿ ನೀರಿನಲ್ಲಿ ಚೆನ್ನಾಗಿ ಕುದ್ರೆ ಟೇಸ್ಟಿಯಾಗಿರುತ್ತೆ. ಇವು ಚೆನ್ನಾಗಿ ಕುದಿಯೋವರೆಗೆ ಇದನ್ನು ಮುಚ್ಚಿಡೋಣ. ತಟ್ಟೆ ತೆಗಿತಾ ಇದ್ದೀನಿ. ಚೆನ್ನಾಗಿ ಕುದ್ದಿದೆ, ಕುದೀತಾ ಇದೆ.
ಇವಾಗ ಸ್ನೇಹಿತರೆ, ಒಂದೆರಡು ಚಮಚದಷ್ಟು ಹುರ್ಕಡಲೆ ಹಿಟ್ಟನ್ನು ಇದರೊಳಗಡೆ ಹಾಕಬೇಕು. ಆಮೇಲೆ ಸ್ವಲ್ಪ ಬೆಲ್ಲ ಹಾಕೋದ್ರಿಂದ ಭಾಳ ತುಂಬಾ ಟೇಸ್ಟಿಯಾಗಿರುತ್ತೆ. ಸ್ವಲ್ಪ ನೀರಿದಾವಲ್ಲ, ಅದೇ ನೀರಿನಲ್ಲೇ ಚೆನ್ನಾಗಿ ಕಲಸಿಬಿಟ್ರೆ ಕುದ್ಬಿಡುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಕಲಿಸ್ಬೇಕು. ನೋಡಿ, ಕಡಲೆ ಹಿಟ್ಟು ಸ್ವಲ್ಪ ಬೆಲ್ಲ ಹಾಕೋದ್ರಿಂದ ಕಹಿ ಎಲ್ಲ ಹೊರಟೋಗುತ್ತೆ, ತಿನ್ನೋದಕ್ಕೆ ಭಾಳ ರುಚಿಯಾಗಿ ಕೂಡ ಇರುತ್ತೆ. ಚೆನ್ನಾಗಿ ಕುದೀತಾ ಇದೆ. ಸ್ವಲ್ಪ ಗರಂ ಮಸಾಲ ಹಾಕ್ತಾಯಿದ್ದೀನಿ. ಕಹಿ ಆದಂಥದ್ದು ಹಾಗಲಕಾಯಿ ತಿನ್ನೋದ್ರಿಂದ ಆರೋಗ್ಯ ಕೂಡ ಭಾಳ ಒಳ್ಳೆಯದು ಸ್ನೇಹಿತರೆ. ಇದನ್ನು ತಿಂಗಳಿಗೊಮ್ಮೆ ಆದರೂ ನಾವು ತಿನ್ನಬೇಕು. ನಮ್ಮ ದೇಹಕ್ಕೆ ಭಾಳಷ್ಟು ಆರೋಗ್ಯದ ಲಾಭಗಳನ್ನು ಇದು ಹಾಗಲಕಾಯಿ ಕೊಡುತ್ತೆ.
ಇಷ್ಟ ಆದರೆ ಲೈಕ್ ಮಾಡಿ ಸ್ನೇಹಿತರೆ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. Thank you.